ಚಿಕ್ಕಮಗಳೂರು ಜಿಲ್ಲಾ ಗ್ರಂಥಾಲಯ 2028ಕ್ಕೆ 100 ವರ್ಷಗಳ ಸಂಭ್ರಮಾಚರಣೆಗೆ ಸಜ್ಜಾಗುತ್ತಿದ್ದು, ಗ್ರಂಥಾಲಯಕ್ಕೆ ಹೆಚ್ಚುವರಿ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭವು ಸ್ಥಳೀಯ ಶಾಸಕರು ಮತ್ತು ನಗರಸಭಾ ಪ್ರತಿನಿಧಿಗಳಿಂದ ನೆರವೇರಿತು. ನೂತನ ಕಟ್ಟಡವನ್ನು ನಗರಸಭೆಯ ಸೆಸ್ ಹಣದಲ್ಲಿ ನಿರ್ಮಿತಿ ಕೇಂದ್ರದ ಸಹಾಯದಿಂದ ನಿರ್ಮಿಸಲಾಗಿದೆ ಎಂದು ಗ್ರಂಥಾಲಯ ಸಮಿತಿಯ ಸದಸ್ಯರಾದ ಖ್ಯಾತನಬೀಡು ರವೀಶ್ ಮಾಹಿತಿ ನೀಡಿದರು.
ಇಂಥದ್ದೊಂದು ಮಹತ್ ಕಾರ್ಯಕ್ಕೆ ಉಮೇಶ್ ಬಹಳ ಸಹಕಾರಿಯಾಗಿದ್ದಾರೆ. ನಾನು ನಿಮ್ಮೆಲ್ಲ ಓದುಗ ಬಳಗದಿಂದ ಇಡೀ ಕನ್ನಡದ ನೆಲದೊಳಗೆ ಇಂಥದ್ದೊಂದು ಅದ್ಭುತವಾದಂಥ ಕೆಲಸ ಮಾಡಲಿಕ್ಕೆ ಸಾಕ್ಷಿಯಾದಂಥವ್ರು. ಬಹುಶಃ ನಾನು ಹೇಳಬೇಕು, ಅದನ್ನು ಹೇಳ್ಬಿಡ್ತೀನಿ, ನನಗೆ ಯಾವ ಮುಜುಗರವೂ ಇಲ್ಲ. ಅನೇಕ ಅಧಿಕಾರಿಗಳು ಹೆಂಗಿದ್ರೆ ಸೆಸ್ನಲ್ಲಿ ಪುಸ್ತಕ ಖರೀದಿ ಮಾಡಿಬಿಡೋಣ ಅಂತ ಬೇರೆ ಬೇರೆ ಲೆಕ್ಕಾಚಾರ. ಆದರೆ ಈ ಮನುಷ್ಯ ತನ್ನ ಸಂಬಳದ ಹಣವನ್ನು ಕೂಡ ಖರ್ಚು ಮಾಡಿರೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಹಾಗಾಗಿ ಈ ಓದುಗರು ಈಗಲಿಗೆ ಮುಂದೆ ಉಮೇಶ್ ಮಾಡ್ಲಿಕ್ಕೆ ಒಂದನ್ನು ಬಯಸ್ತಾ, ಇಲ್ಲಿ ಗಂಗಾಧರ್ ಮತ್ತೆ ಚಂದ್ರಶೇಖರ್ ಎಲ್ಲ ಇದ್ದಾರೆ. ಅವರ ಶ್ರೀಮತಿಯವರು ನಗರಸಭೆಯಲ್ಲಿ ಅಕೌಂಟೆಂಟ್ ಏನೋ ಆಗಿದ್ದಾರೆ. ಪಾಪ ತಾಯಿ ಕೂಡ ಅವರ ಅಧ್ಯಕ್ಷರು, ಆಗ ಹಿಂದಿನ ಅಧ್ಯಕ್ಷರು ಎಲ್ಲರೂ ಕೂಡ ಈಗಿನ ಅಧ್ಯಕ್ಷರು ಸೇರಿದಂತೆ ಯಾವಾಗ ಕೇಳಿದ್ರು ಗೌಡ್ರೆ ಸೆಸ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಬರ್ಬೋದಾದ ಎಲ್ಲ ಸೆಸ್ ಅನ್ನು. ಹಾಗಾಗಿ ನಗರಸಭೆಗೆ ಒಂದು ವಿಶೇಷವಾದ ಕೃತಜ್ಞತೆ.
ನಂತರ ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡರು ಹಾಗೂ ಸಿಟಿ ರವಿಯವರು ಮಾತನಾಡಿ, ನೂತನ ಕಟ್ಟಡದಿಂದ ಓದುಗರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪಂಚಾಯತಿಯಲ್ಲಿ ಕೂಡ ಒಂದು ಗ್ರಂಥಾಲಯವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ತಾವೆಲ್ಲ ನೀವು ನೋಡಿದ್ದೀರಿ. ಜ್ಞಾನ ಭಂಡಾರ ಹೆಚ್ಚಾಗಬೇಕಾಗ್ತದೆ. ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೆಲವರಿಗೆ ಅವಶ್ಯಕತೆ ಇರ್ತಕ್ಕಂಥ ವ್ಯವಸ್ಥೆಗಳನ್ನು ಅವರ ಮನೆಯಲ್ಲೇ ಮಾಡ್ಕೊತಾರೆ. ಅವಶ್ಯಕತೆ ಇಲ್ಲದೆ ಇದ್ದಂಥವರು ಇಂಥ ಗ್ರಂಥಾಲಯಗಳನ್ನು ಉಪಯೋಗ ಮಾಡೋ ಮುಖಾಂತರ ಅನೇಕರು ಈ ಗ್ರಂಥಾಲಯದಲ್ಲಿ ಓದಿ ಅನೇಕ ಉನ್ನತ ಪರೀಕ್ಷೆಗಳನ್ನು ಕಟ್ಟೋದ್ರ ಜೊತೆಗೆ, ಉನ್ನತ ಪರೀಕ್ಷೆಗಳನ್ನು ಪಾಸಾಗೋದ್ರ ಜೊತೆಗೆ ಉತ್ತಮವಾದ ಅಧಿಕಾರಿಗಳಾಗಿ ಈ ಗ್ರಂಥಾಲಯದಿಂದ ಹೋಗಿರ್ತಕ್ಕಂಥ ನೂರಾರು ಜನ ಇದ್ದಾರೆ ಅನ್ನೋ ವಿಚಾರ ತಮಗೂ ತಿಳಿದಿದೆ, ನಾವು ಕೂಡ ನೋಡಿದ್ದೇವೆ.
ಕಟ್ಟಡದ ಲೋಕಾರ್ಪಣೆಯನ್ನು ಇವತ್ತು ನೆರವೇರಿಸಿದ್ದೇವೆ. 2019ರಲ್ಲಿ ಈ ನೂತನ ಕಟ್ಟಡಕ್ಕೆ 1 ಕೋಟಿ 7 ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದ್ವಿ. ಕೊನೆಗೆ ಕೆಲವು ಇಲ್ಲಿ UGD pipeline ಇತ್ಯಾದಿ ಶಿಫ್ಟಿಂಗ್ ಆಗೋದ್ರಿಂದಾಗಿ ಸ್ವಲ್ಪ ತಡ ಆಯಿತು. ಈಗೆಲ್ಲ ಪೂರ್ಣಗೊಳಿಸಿ ನೂತನ ಕಟ್ಟಡ ಲೋಕಾರ್ಪಣೆ ಆಗಿದೆ. ಇನ್ನು ಈಗಂತೂ ಆಧುನಿಕ ಯುಗದಲ್ಲಿ ನಾಲೆಡ್ಜ್ is the power. ನಮ್ಮ ಜ್ಞಾನವೇ ನಮ್ಮ ಶಕ್ತಿ. ಆಟಮ್ ಬಾಂಬು ಅಲ್ಲ, ನಮ್ಮ ಜ್ಞಾನವೇ ನಮ್ಮ ಶಕ್ತಿ. ಹಣ ಕೊಟ್ಟವರು ಹಣ ಖಾಲಿಯಾಗ್ತವೆ, ಆದರೆ ಜ್ಞಾನ ಕೊಟ್ಟವ್ರದ್ದು ಖಾಲಿಯಾಗಲ್ಲ. ಕೊಟ್ಟವ್ರದ್ದು ಕೂಡ ಮತ್ತಷ್ಟು ಬೆಳೀತಾ ಹೋಗುತ್ತೆ. ಅದಕ್ಕಾಗಿಯೇ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು. ಇದನ್ನು ಹುಲಿಯ ಹಾಲಿಗೆ ಹೋಲಿಸಿದರು. ಯಾವುದನ್ನು?
ಶಿಕ್ಷಣವನ್ನು ಹುಲಿಯ ಹಾಲಿಗೆ ಹೋಲಿಸಿದರು. ಹುಲಿ ಹಾಲು ಕೊಡ್ದವನು ಗರ್ಜಿಸಲೇಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಕೂಪ ಮಂಡೂಕುಗಳಾಗದೆ ಜಗತ್ತಿನ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ನಮಗೆ ಆಳವಾದ ಅರಿವು, ತಿಳುವಳಿಕೆ ಇರಬೇಕು. ಆ ತಿಳುವಳಿಕೆ ಮೂಡಿಸ್ಕೊಳ್ಳೋದಕ್ಕೆ ಗ್ರಂಥಾಲಯ ಸಹಾಯಕ ಆಗುತ್ತೆ. ಎಷ್ಟೋ ಜನ ಸಾಧಕರು ತಾವು ಅವರು ಅಧ್ಯಯನ ಮಾಡಿರೋದು ಗ್ರಂಥಾಲಯದಲ್ಲಿ ಅಂತ ಹೇಳ್ಕೊಂಡಿದ್ದಾರೆ.
ಗ್ರಂಥಾಲಯ ಸಮಿತಿಯ ಬೇಡಿಕೆಯಂತೆ ಕಟ್ಟಡಕ್ಕೆ ವಿದ್ಯುದೀಕರಣವನ್ನ ಹಾಗೂ ಪೀಠೋಪಕರಣ ವ್ಯವಸ್ಥೆಯನ್ನ ಶಾಸಕರಾದ ಎಚ್ಡಿ ತಮ್ಮಯ್ಯ ಮತ್ತು ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಭರವಸೆ ನೀಡಿದರು.
ಯಾವಾಗಲೂ ಪುಸ್ತಕಗಳು ಒಂದು ಮಾತನ್ನ ಹೇಳ್ತಾ ಇರ್ತವೆ, ನನ್ನನ್ನ ತಲೆ ತಗ್ಗಿಸಿ ನೀವು ಓದಿ, ನನ್ನನ್ನ ತಲೆ ತಗ್ಗಿಸಿ ನೀವು ಓದಿ, ನಿಮ್ಮನ್ನು ತಲೆ ಎತ್ತಿ ನಡೆಯುವಂತೆ ನಾವು ಮಾಡುತ್ತೇವೆ ಅನ್ನುವ ಒಂದು ಮಾತನ್ನ ಪುಸ್ತಕಗಳು ಯಾವಾಗಲೂ ಹೇಳ್ತಾ ಇರ್ತವೆ. ಗ್ರಂಥಾಲಯ ಕೇವಲ ಪುಸ್ತಕಗಳನ್ನ ಓದುವಂತ ಒಂದು ಸ್ಥಳವಲ್ಲ, ಇದು ಕಲಿಕೆಯ, ಆವಿಷ್ಕಾರದ ಮತ್ತು ವಿಚಾರ ವಿನಿಮಯ ಮಾಡಿಕೊಳ್ಳುವಂತ ಒಂದು ಕೇಂದ್ರ ಗ್ರಂಥಾಲಯ ಆಗಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಸುಂದರವಾದಂಥ ಕಟ್ಟಡವನ್ನ ಅತಿ ಕಡಿಮೆ ವೆಚ್ಚದಲ್ಲಿ ನಮ್ಮ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಕಟ್ಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ರವೀಶ್ ಬಸಪ್ಪನವರು ಏನು ಮನವಿ ಮಾಡ್ಕೊಂಡಿದ್ದಾರೆ, ಈಗ ಗ್ರಂಥಾಲಯ ಆಗಿದೆ, ಇಲ್ಲಿ ಎಲೆಕ್ಟ್ರಿಫಿಕೇಶನ್ ಆಗಬೇಕು ಮತ್ತೆ ಪೀಠೋಪಕರಣಗಳಾಗಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡರು ನಾನು ಎಲೆಕ್ಟ್ರಿಫಿಕೇಶನ್ ಬೇಕಾಗುವಂತ ವ್ಯವಸ್ಥೆಯನ್ನ ನಾನು ಮಾಡ್ಕೊಡ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇನ್ನ ಇದರೊಳಗಡೆ ಇರ್ತಕ್ಕಂಥ ಪೀಠೋಪಕರಣಕ್ಕೆ ಬೇಕಾಗುವ ಅನುದಾನವನ್ನ ನಮ್ಮ ಶಾಸಕರ ಅನುದಾನದಲ್ಲಿ ನಾನು ಕೊಡ್ತೇನೆ ಅನ್ನೋ ಒಂದು ಭರವಸೆಯನ್ನು ಹೇಳಿ.
Suddi 18 ಸದಾ ನಿಮ್ಮೊಂದಿಗೆ.